ಯಾವುದೇ ಮೇನ್ ನ್ಯೂಸ್ ಚಾನೆಲ್ಗಳು ಅಂದ್ರೆ ಟಿವಿಯಲ್ಲಿ ಬರ್ದೇ ಇರುವಂತ ನ್ಯೂಸ್ ಚಾನೆಲ್ಗಳನ್ನೆಲ್ಲ ನಮ್ಮ ಹೊರ ರಾಜ್ಯದ ನ್ಯೂಸ್ ಚಾನೆಲ್ಗಳೆಲ್ಲ, ಕೇರಳದ ನ್ಯೂಸ್ ಚಾನೆಲ್ಗಳೆಲ್ಲ, ಮಹಾರಾಷ್ಟ್ರದ ನ್ಯೂಸ್ ಚಾನೆಲ್ಗಳೆಲ್ಲ, ಡೆಲ್ಲಿ ನ್ಯೂಸ್ ಚಾನೆಲ್ಗಳೆಲ್ಲ ನ್ಯೂಸ್ ಪ್ರಸಾರ ಮಾಡ್ತಿದ್ದಾರೆ. ಅಂದ್ರೆ ಈ ಕನ್ನಡ ನ್ಯೂಸ್ ಚಾನೆಲ್ಗಳೆಲ್ಲ ಏನ್ ಮಾಡ್ತಿದಾವೆ? ಎಲ್ಲ ದರ್ಶನ್ ಬೀಜ ಬಾಯಲ್ಲಿ ಹಿಡ್ಕೊಂಡು ಅದನ್ನೇ ಚೀಪ್ತಿದಾವೆ.
ಇರಬಹುದು, ಕೊಡಿ ಆತನಿಗೆ ಹಾರೆ ಪಿಕಾಸಿ ಕೊಡಿ, ಕರ್ಕೊಂಡೋಗಿ ಜಾಗಕ್ಕೆ. ಕಾನೂನು ಬಗ್ಗೆ ನನಗೂ ಗೊತ್ತಿದೆ. ಇವ್ರು ಏನ್ ಹೇಳ್ತಿದ್ದಾರೆ, ತನಿಖಾಧಿಕಾರಿಗೆ ವಿವೇಚನೆ ಇದೆ ಅಂತ. ಯಾವ ವಿವೇಚನೆ ಅದು? ಯಾರು ನೀವು ಒಬ್ಬ ಡಾಕ್ಟರ್ ಆಗಿದ್ದೀರಿ, ನಿಮ್ ಬಳಿ ಯಾರೋ ಒಬ್ಬ ಬರ್ತಾನೆ, ಸ್ವಾಮಿ ಗನ್ ಶಾಟ್ ವೂಂಡ್ ಆಗಿದೆ ಅಂತ. ನಿಮ್ಗೆ ವಿವೇಚನೆ ಇದೆಯಾ 3 ಅವರ್ ಆದ್ಮೇಲೆ ತೆಗಿತೀನಿ ಅಂತ ಹೇಳೋದಕ್ಕೆ? ಧರ್ಮಸ್ಥಳ ಏನು ಬೆಂಗಳೂರಷ್ಟು 1500 ಸ್ಕ್ವೇರ್ ಕಿಲೋಮೀಟರ್ ಇದೆ, ಸಣ್ಣ ಪ್ರಾಂತ್ಯ. ದೇವಸ್ಥಾನದ ಜಾಗವನ್ನ ಬಿಟ್ಟರೆ ಹೊರಗಿನೋದೆಲ್ಲ ಸಣ್ಣ ಪ್ರಾಂತ್ಯ. ಅಲ್ಲಿ ಊತ ಹಾಕಿದ್ದೀನಿ ಅಂತ ಈತ ಹೇಳಿದಾನೆ. 15 ದಿನಗಳಾಯ್ತು. ಆರೋಪಿಗಳು ಒಂದು ವೇಳೆ ಆತ ಹೇಳ್ತಿರೋದ್ರಲ್ಲಿ ಸತ್ಯ ಇದ್ರೆ ಆರೋಪಿಗಳು ಪ್ರತಿದಿನ ಪ್ರಯತ್ನ ಮಾಡ್ಲಿಕ್ಕೆ ಆಗೋದಿಲ್ವಾ ಎಲ್ಲೆಲ್ಲಿ ಹಾಕಿರ್ತಾನೆ ಅಲ್ಲಿಂದ ಹೊರಗೆ ತೆಗೆಯೋದಕ್ಕೆ?
ಹೂತಾಕಿರೋನೇ ಬಂದ್ಬಿಟ್ಟು ನೂರಾರು ಹೆಣಗಳನ್ನ ಸ್ಮಶಾನ ಬಿಟ್ಟು ಹೊರಗಡೆ ಜಾಗದಲ್ಲಿ 17 ವರ್ಷದ ಯೂನಿಫಾರ್ಮ್ ಹಾಕೊಂಡಿರೋ ಹೆಣ್ಣು ಮಕ್ಕಳನ್ನ ಅಂತ ಸುಮಾರು ಹೆಣಗಳನ್ನ, 6-7 ಹೆಣಗಳನ್ನ ನಾನು ನನ್ನ ಕೈಯಾರೆ ಹುಗ್ದಿದ್ದೀನಿ. ಆ ಜಾಗ ಎಲ್ಲಿ ತೋರಿಸ್ತೀನಿ. 10 ವರ್ಷ ಹಿಂದೆ ಹುಗ್ದಿರೋದನ್ನ ಇವಾಗೆಲ್ಲ ಮರ ಬೆಳೆದಿರ್ಬೋದು ಸಾಧ್ಯನೇ ಇದೆ. ಅಂಥದ್ರಲ್ಲಿ ಅದನ್ನು ತಂದು ತೋರಿಸ್ತೀನಿ ಅಂತ ಹೇಳ್ತಿದ್ರು. ಅದನ್ನ ತೋರ್ಸಕ್ ಆಗದೆ ಕುಂತಿರೋಂಥ ಪೊಲೀಸರು ಎಂತ ಶಂಡ್ರಿರ್ಬೇಡ.